Palworld part 8 ಎಪಿಸೋಡ್ಗೆ ಸ್ವಾಗತ ಸುಸ್ವಾಗತ. ಹೋದ ಎಪಿಸೋಡಲ್ಲಿ ನೋಡಿದ್ದೀರಾ ಯಾವ್ದು ಪೊಕೆಮನ್ ಹಿಡಿದಂತ ಒಂದು ಬಾಸ್ ಪೊಕೆಮನ್ ಸಿಕ್ತು. ಇದೆಲ್ಲ ಮೇಲ್ಗಡೆ ಬಿದ್ದಿದ್ದು ನೋಡಿ. ಇವೆಲ್ಲ ಚೇಂಜ್ ಮಾಡೋದು ಗುರು, ಇವೆಲ್ಲ ವೇಸ್ಟ್ ಪೊಕೆಮನ್ಗಳು ನೋಡಿ. ಬಾಸ್ ಇದೊಂದು ಬಾಸು ಹಿಡಿದೆ, ಒಂದು ಚಿಲ್ಲಟೆಲ್ಲ ಹಿಡ್ದಿದ್ದೆ, ಇದು ಹಿಡ್ದಿದ್ದೆ, ಇದು ಹಿಡ್ದಿದ್ದೆ, ಇವಾಗ ಗೆಟ್ಟೆ ಇದೊಂದು ಗುರು ಹೊರ ಹಿಡಿದಿದ್ದು ಎತ್ಕೊಂಡ್ಬಂದ್ಬಿಟ್ಟೆ. ಮತ್ತೆ ಇದೇನು ಐತಲ್ಲ ನೈಟ್ ವಿಂಗ್ ಟಾಂಬೆಟು ನನ್ನ ಹತ್ರನೇ 10ನೇ ಲೆವೆಲ್, ಅದು 10ನೇ ಲೆವೆಲು ಮಿಯೋಟು ಎಲ್ಲ ಒಂದೇ ಥರ ಬಿಡ ಗುರು. ಇದು ಇದು ಬೇರೆ ಐತೆ, ಇದು ಬೇರೆ, ಎರಡು ಒಂದೇ. ಒಂದು ಓಡೋಕ್ಕಾಗುತ್ತೆ. ಈ ಬ್ಯಾಕ್ ಪ್ಯಾಕ್ ಏನೋ ಒಂದು ಕತೆ ಮಾಡಬೇಕು ಗುರು. ಸ್ಟೋರೇಜ್ ರ್ಯಾಕ್ ಏನೋ ಒಂದು ಮಾಡ್ಬೇಕು ಇದಕ್ಕೆ. ಸ್ಟೋರೇಜ್ ವುಡನ್ ಚೆಸ್ಟ್ ಇದಕ್ಕೂ ಇದು ಯಾವ್ದು ಗುರು ಇದು? ಒಂದು ಸೆಕೆಂಡ್ 15 5 5 ಸ್ಟೋನ್ ಕಲೆಕ್ಟ್ ಮಾಡ್ಕೋಬೇಕು ಅನ್ಸುತ್ತೆ ಫಸ್ಟ್ ಹೋಗಿ. ನೋಡಿ ಗುರು ಎಷ್ಟು ಎಷ್ಟು ಅನ್ಲಾಕ್ ಮಾಡಿದ್ದೀನಿ. ಈ ಕಡೆ ಇದ್ದೆ ಇವಾಗ, ಈ ಸೈಡ್ ಇದ್ದೆ. ಖುಷಿಗೆ ಈ ಕಡೆ ಸೈಡ್ ಹೋಗ್ಬೇಕು ಇವಾಗ ನಿಮಗೆ. ಓಡು ಓಡು ಓಡು, ಹಾಲು ಕರಿಬೋದು ಅನ್ಸುತ್ತೆ ಇದರಲ್ಲಿ. ತಗೋ ತಗೋ ಶಿಶ, ತಗೋ ಶಿಶ. ಅರೆ ಸತ್ತೋಗ್ಬಿಡ್ಬೇಕು, ಸತ್ತೋಗ್ಬಿಡ್ದು ಗುರು ಪೊಕೆಮನ್ಗಳು. ಸಿಕ್ಕೇ ಬಿಡ್ತು ಬಿಡು, ಸಿಕ್ತು. ಶಿಷ್ಯ ಓಡ್ದೈತೆ ಫಿಲ್ಮ್ ಬಿಟ್ಬಿಟ್ಟು. ನೋಡಿ ಎಲ್ಲ ಬಾಲ್ ಸಿಕ್ತು, ಹೆಂಗೋ ಬಾಲ್ಗಳು ಸಿಕ್ಬಿಟ್ರೆ ಸಾಕು ನಿಮಗೆ. ಎತ್ಕೊಳಪ್ಪ. ಇದೇ ಪೊಕೆಮನ್ ಹೇಳಿದ್ದು ಗುರು. ಹಿಡಿಬೋದು ಗುರು ಇದನ್ನು. ಅಟ್ಯಾಕ್ ಮಾಡು, ಮಿಸ್ ಮಾಡ್ತು. ಅಟ್ಯಾಕ್ ಮನುಷ್ಯ, ಅಟ್ಯಾಕ್ ಮಾಡು. ನಿಮ್ಗೊಂದು ಇದೇ ತೆಸ್ಬೇಕು ಗುರು. ಅಟ್ಯಾಕ್ ಮಾಡ್ತು ಮಾಡ್ತು ಮಾಡ್ತು, ಅಟ್ಯಾಕ್ ಮಾಡ್ತು ಮಾಡ್ತು ಮಾಡ್ತು, ಅಟ್ಯಾಕ್ ಮಾಡ್ತು ಮಾಡ್ತು ಮಾಡ್ತು. ಎರಡು ಪೊಕೆಮನ್ ಒಂದು ಪೊಕೆಮನ್ ಸಿಕ್ಕರು ಸಾಕು ಸಾಕು. ಈಗಪ್ಪ ಒಂದು ಪೊಕೆಮನ್ ಅಲ್ಲಿ ಡ್ಯಾಮೇಜ್ ಕೊಟ್ಟರೆ ಸಾಯ್ಸರಪ್ಪ. ಇವು ಯಾವ ನಂಗೆ ಹೊಡಿತಾ ಗುರು, ನಂಗಿದೆ ಡ್ಯಾಮೇಜ್ ಸರಿಯಾಗಿ ಹೊಡೆದವ ಮಾತ್ರ. ಅಯ್ಯೋ ಏನ್ ಗುರು ಹಿಂಗ್ ಹೊಡಿತೈತೆ, ಡಾಜು ಐತಲ್ಲ ಇದ್ರ ಕಡೆ. ಸತ್ಯ ಅನ್ಸುತ್ತೆ, ಸತ್ಯ ಅನ್ಸುತ್ತೆ. ಇಲ್ಲ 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 ಇಲ್ಲ, ಬೇರೆ ಪೊಕೆಮನ್ ಚೇಂಜ್ ಮಾಡೋ ಅಂತ ಇದ್ದೀನಿ, ಆಯ್ತಲ್ಲ ಗುರು. ನಾಯಿ ಬಿಟ್ಬಿಟ್ಟೆ ವಾಪಸ್ ಇದನ್ನ ಬೇಡಕ್ ಹೋಗಿ. ವರ್ಷ ಇನ್ಕ್ರೀಸ್ ಡ್ಯಾಮೇಜು, ಡ್ಯಾಮೇಜ್ ಇನ್ಕ್ರೀಸ್ ಎಲ್ಲ ಐತೆ. ಈಗ ನಿಮಿಷ. ಅಯ್ಯೋ ಸಾಯಿಸೇ ಬಿಡ್ತು ಗುರು.
ಯಾವ್ದು ಗುರು ಪಕ್ಕಿ ಬಂದು ರಿಸ್ಪಾನ್ ಆಗಿ ಬಂದ್ರೆ ಇಲ್ಲೇ ಇದ್ರೆ ಸಾಕು ನಿಮಗೆ. ರಿಸ್ಪಾನ್ ಐತಿ ಇಲ್ಲಿ ಬೇಸಿಗೆ ಹೋಗ್ಬೇಕು ಗುರು. ನೋಡಿ ಹಿಂಗೆ ಅದು ಹೋಗೋರು ಸೈಲೆಂಟ್ ಆಗಿ ಇದು ಕೆಳಬ ಕೆಳಬ ನೋಡಿ ನೋಡ್ಕೊಬಿಡ್ತಾವ, ಆಮೇಲೆ ಅಟ್ಯಾಕ್ ಮಾಡಕ್ ಬರ್ತಾವ ನನ್ಗೇನಿ. ನೋಡಿದ್ರಾ ನಾ ಹೇಗೆ ಏನೋ ಮಾಡಿದ್ ನನಗೆ ಆ ಪಕ್ಕಿಮನ್ಗೆ. ವಿಶೇಷ ಮಸ್ತು ಮಸ್ತು ಅಯ್ಯೋ ಹೇಳೋಬಿಟ್ಟ. ಸಿಕ್ತು ಸಿಕ್ಬಿಟ್ಲೆ ಸಾಕು, ಇದೊಂದು ಪಕ್ಕಿಮನ್ ಸಿಕ್ಕರು ನಂಗೆ ಸಾಕು. ಇವಾಗ ಶಿಷ್ಯಂದ ಐತಿ ಇವತ್ತು ಇದೇ ಅನ್ಸುತ್ತೆ ಹೊಡಿದ್ ನಿನಗೆ. 12 ಲೆವೆಲ್ಲು ಬಾಲ್ ಹಾಕ್ಬಿಡೋಣ, ಸಿಗ್ತದ ಗುರು. ಈ ಬೇಡ ಗುರು, ಹೊಡಿಬೇಡ, ಆಮೇಲೆ ಫೈಟ್ ಕಿಟ್ ಮಾಡ್ಬಿಡಿದ್ಯಾ, ಸಿಕ್ಕೇ ಆಗ್ಬಿಡ್ತು ಗುರು. ಟೆನ್ಷನ್ ಇವಾಗ ಏನು ತಿರ್ಗಿ ನೋಡೋಷ್ಟೇ ಹೊಡ್ಬಿಟ್ಟೆ. ನೋಡಿಲ್ಲಿ ನೋಡ್ತಾ ಹೋಗ್ಬಿಡ್ತು, ಓಡು ಸಿಕ್ತು ಗುರು. ಇದು ಕಳ್ಳನ್ ಇದು ಅದ್ ತಿರ್ಗಿ ನೋಡ್ತಿದ್ದೆ ಏನಾಯ್ತು ಹಿಂದೆ ಅಂತ. ಎಷ್ಟನೇ ಲೆವೆಲ್ ಇದು? 19ನೇ ಲೆವೆಲ್ ಗುರು. ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಸಿಕ್ಬಿಟ್ರೆ ಸಾಕು ನಿಮಗೆ. ಈ ಹೊಸ ಪಕ್ಕಿ ಬಂದಿಲ್ಲ, ಇದು ಹಿಡಿದಿಲ್ಲ ಅನ್ಸುತ್ತೆ ನಂಗೆ ಇನ್ನು. ಹಿಡೀಲಿ ಇವಾಗ್ಲೇ. ಕೆಳ ಬಶ್ಯ, ಕೆಳ ಬಾ ನೀನು. ಬೇಡ ಗುರು, ಬೇಡ ಗುರು, ಸದೋಯ್ತಾ ಯಪ್ಪ. ಒಂದೇ ಒಂದು ಚೂರಲ್ಲಿ ಐತೆ, ಅದೇನ್ ಬಿಟ್ಟು ಅಪ್ಪ ಒಂದ್ ಸ್ವಲ್ಪ ಏನು ಹುಳ ಹೂವು ಪಳ ಪಳ ಅಂತ ಬೆಳೀತಿದ್ದೆ. ಶೈನಿಂಗ್ ಅಲ್ಲಿ ಐತೆ ಹೂವು. ನಮ್ಗೆ ನಾನೇ ಹುಳ ಬಿಡ್ತೀನಿ ಅಷ್ಟೊತ್ತಿಗೆ, ಐದು ಬರೋಷ್ಟೊತ್ತಿಗೆ. ಇದು ಹಿಡ್ದಿದ್ದು ಇವಾಗ ತಾನೇ ಹಿಡ್ದೆ. ಚೆಸ್ಟ್ ಗಿಸ್ಟ್ ಎಲ್ಲ ಐತೆ ಗುರು. ಅಟ್ಯಾಕ್ ಮಾಡ್ಬೇಡಪ್ಪ, ಆಮೇಲೆ ನನ್ ಬೇಡ ಬಿಡಲ್ಲ ಆಮೇಲೆ ಅವರು. ನೀನು ಅಟ್ಯಾಕ್ ಮಾಡ್ಬಿಟ್ಟು ಸೈಲೆಂಟ್ ಆಗ್ಬಿಡ್ತೀಯ. ಇಲ್ಲಿಂದನಪ್ಪ ಮಾಡೋದು, ನೋಡ್ಕೋಕ್ಕಾಗಿಲ್ಲ ಅಂದ್ರೆ. ಅಟ್ಯಾಕ್ ಬೇಡ, ಅಟ್ಯಾಕ್ ಬೇಡ, ಅಟ್ಯಾಕ್ ಬೇಡ. ಬಿಟ್ಬಿಟ್ರು ಹೆಂಗೋ. ಮೂರ್ ಮೂರ್ ಜಾಗ ಐತಿ ಗುರು, ಇಲ್ಲ ಎರಡೇ ಜಾಗ ಇರೋದು. ಅಲ್ಲೋಗ್ಲಾ ಹಿಂಗೆ ಹಿಡಿದಿದ್ದೀನಿ. ಫಸ್ಟ್ ಲೆಫ್ಟ್ ಸೈಡ್ ಹೋಗೋಣ. ಪಕ್ಕ ಇಲ್ಲೇ ಬಾಸ್ ಪಕ್ಕಿ ಮನೆ ಇರೋದು ಗುರು. ಈ ಥರ ಇದ್ರೆ ಬಾಸ್ ಪಕ್ಕಿ ಇದೇನ್ ಗುರು ಇಲ್ಲಿ ಕ್ಲೋಸ್ ಮಾಡ್ಬಿಟ್ರೆ? ಈ ಸೈಡ್ ಓಪನ್ ಐತಾ? ಓ ಹೋ ಹೋ ಹೋ, ಓಯ್ ಎಲ್ಲೂ ಸ್ಪಾನ್ ಐತೀನಿ. ಇಲ್ಲೇ ಸ್ಪಾನ್ ಅದ ಹೆಂಗೋ. ಇದ್ರ ಮೇಲೆ ಹತ್ಬೇಕು ಅನ್ಸುತ್ತೆ ಗುರು.
ಶಿಷ್ಯ ಅಂದ್ರೆ ನಿಂಗೆ ಪಜಲ್ ಕೊಟ್ಬಿಡೋದ್ರಂತ, ಪಜಲೇ ಕೊಟ್ಬಿಡೋದ್ರಲ್ಲಿ ಇಲ್ಲಿ ಪಜಲ್ ಮಾಡ್ಕೊಂಡು ಹೋಗಿದ್ರು. ಯಾರು ಇನ್ನೊಂದಿರ್ಬೇಕು, ಇಲ್ಲ ವಡೆ ಸಿಗ್ಬೋದು. ಆ ವಡೆನೇ ಸಿಗಿದೆ. ಪಜಲೇ ಮೂಡರು ಹೋಗಿತ್ತೀವಿ. ಬಾಸ್ ಪಕ್ಕಿ ನೋಡಿ ಈ ಪೋಕಿಮೋನ್, ಬಾಸ್ ಪೋಕಿಮೋನ್ ಐತಂತೆ. ಇಲ್ಲೊಂದು ಗುರು ಏನಿತ್ತು? ಲಾಕ್ ಮಾಡಿಕೋ ಅಷ್ಟೇ ಪೋಕಿಮನ್ನ. ಬಾಸ್ ಪೋಕಿಮೋನ್ ಹೆಸರು ಐತಿ. ಮತ್ತೆ ಮೊಟ್ಟೆ ಸಿಕ್ತು ಒಂದು. ಇದೇನಿದು ಪೋಕಿಮೋನ್ ಗುರು ಇದು? ನಾನು ಏನಿದು ಅಂತ ನೋಡ್ತಿದ್ದೀನಿ. ಇದು ಬೇಡ, ಇದು ನಮ್ಮ ಹೊಸ ಪೋಕಿಮೋನ್ ಬಿಡೋಣ. ಅಟ್ಯಾಕ್ ಗೊತ್ತಾಗುತ್ತೆ ಇವಾಗ. ಇವರೇ ಇವತ್ತು ಕೊಡ್ತಿದ್ದೆ, ಪರವಾಗಿಲ್ಲ ಸ್ವಲ್ಪ. ಏನಕ್ಕಂದ್ರೆ ಅದೇ ಸೇಮ್ ಪೋಕಿಮೋನ್ ಇದು. ಇದೇನು ಗುರು ಅಲ್ಲಾಡ್ತಾನೆ ಇಲ್ಲಿ, ಏನ್ ಗೊತ್ತಿಲ್ಲ. ಚಲ್ ಬಾ ಬಾ, ಒಂದೇ ಬಿಡಿ ಸಾಕು ಬಾ ನೀನು. ಹೊಡಿತೆ ಗೊತ್ತಾಯ್ತು. ಈ ಸದಾ ಹೊಡ್ತೀಯ ಕಣೋ ನೀನು. ಬೇಗ ಬರೋದು ಸಿಕ್ತು ಗುರು. ಏನು ಇಲ್ಲ ಇಲ್ಲಿ ಬಿಟ್ರೆ ಆ ಕಡೆ ಸೈಡ್ ಹೋಗ್ಬೇಕಾಯ್ತು ಗುರು ಫಸ್ಟ್. ನಂದ್ರೆ ಪಜಲ್ ಎಲ್ಲ ಕೊಟ್ಬಿಟ್ರೆ ಅದು ಪೋಕಿಮೋನ್ಗೆ, ಸಣ್ಣ ಪೋಕಿಮೋನ್ಗೆ. ಇವಾಗ ಅಲ್ಲಿ ಹೋಗ್ಬೇಕು ವಾಪಸ್ಸು. ಈ ಚೆಸ್ಟ್ ಗುರು ಇಲ್ಲೊಂದು ನೋಡ್ಲಿಲ್ಲ ಬರುವ ಆ ಕಡೆಯಿಂದ. ಎಷ್ಟು ಓಪನ್ ವಿಷಯ. ಇನ್ನೊಂದು ರಿಸ್ಪಾನ್ ಇಲ್ಲೇ ಐತಿ. ನಾನು ಸದಾ ಬೇಸ್ಕೊಯ್ತೀನಿ ಅನ್ಕೊಂಡೆ. ಆರು ಶಿಷ್ಯ, ಆರು ಶಿಷ್ಯ, ಆರು ಶಿಷ್ಯ. ಸರಿ ಬೇಗ ನೀವು ಮುಟ್ಟೆ ಕಡೆ ಗುರು. ಆರು ಶಿಷ್ಯ ಇಲ್ಲೊಂದು ಬರುತ್ತೆ ಎಲ್ಲೋ ಬರಲ್ವಾ? ಏ ವಾಪಸ್ ಉಲ್ಟಾ ಗಿಲ್ಟಾ ಹೋಗ್ಬಿಟ್ನಾ? ಫಸ್ಟ್ ಇಲ್ತಾನೆ ಹೋಗಿದ್ ನಾನು ಇಲ್ಲ ಸೇ. ಅಯ್ಯ ಅಯ್ಯೋ ಗುರು, ನಾನು ಅಲ್ಲೇ ಹುಡ್ಸಿದ್ರು ಗುರು. ನಾನ್ ನೋಡಿ ಈ ಸಾಲೆಯಲ್ಲಿ ಹೋದ್ರು ಈ ಸತಿನು ಅಲ್ಲೇ ಮೇಲೆ ಹುಡ್ಸಿದ್ರು ಆ ಕಡೆ ಸೈಡೆ. ನಾನು ಸುಮ್ಮನೆ ವಾಪಸ್ ಒಂದ್ ರೌಂಡ್ ಹಾಕೊಂಡು ಹೋಗ್ಬಿಟ್ಟೆ ಹೋಗಿ. ಅಯ್ಯೋ ಬೀಳ್ತಿದ್ದೀರ ನೀವು ಮುಂದಕ್ಕೆ ಇವಾಗ. ಕೋಳಿ ಪೋಕಿಮೋನ್ ಗುರು ಚಿಕಿಪಿ ಇದು ನೋಡ್ರಿ, ಫುಲ್ ರಿಯಲ್ ಕೋಳಿ ಪೋಕಿಮೋನ್. ಬಸ್ ಪಾಸ್ ಪೋಕಿಮೋನ್ ನೋಡಿ. ಇವಾಗ ಸೈಡಿಗೆ ಹೋಗ್ಬಿಡೋಣ, ನಮ್ಮ ಪೋಕಿಮೋನ್ ಜಗಳ ಆಡ್ತವೆ ಅಷ್ಟೇ. ಬರ್ತು ಹೊಡಿ ಇವಾಗ. ಎಬ್ಬರ್ಸ್ಬೇಡ ಇಬ್ರು, ಎಬ್ಬರ್ಸ್ಬೇಡ ಇವಾಗ. ನನ್ನ ಮಕ್ಳು ಅಂಗಡಿ ಬರ್ತಾರೆ ಇಬ್ರು ಸರಿ. ಅಟ್ಯಾಕ್ ಏನೋ ಆಗೈತೆ ಗುರು ಇದು. ಅದೇ ಪೋಕಿಮೋನ್ ಅದ್ರದ್ದು. ಬಟ್ ನಂಗೆ ಕುಡಿತದ ಗೊತ್ತೈತಲ್ಲ ಗುರು. ಗಾಡೆ ಬಿದ್ದೆ ಅನ್ಕೊಂಡೆ. ಅಟ್ಯಾಕ್ ಕೊಟ್ಬಿಡಿ. ಬೀಸು ಬೀಸು, ಸಾಕು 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 ಸಾಕು. ಬಸ್ ಎಷ್ಟು ಹೆಚ್ಚಿಬಿಟ್ಟಿದ್ದೀನಿ ನೋಡು ಗುರು. ಇದಕ್ಕೆ ಈ ಪೋಕಿಮೋನ್ ಬಲೆ ಕಣ.
ಸಿಕ್ಬಿಟ್ರೆ ಸಾಕು. ಬಾ, ಪೋಕೆಮಾನ್ ಸಿಕ್ತ ಸಾಯಿಸ್ಬಿಡ್ತೀನಿ ಈಗ. ಪೋಕೆಮಾನ್ ಸಿಕ್ತು. ಪಾಲ್ವರ್ಲ್ಡ್ ಪಾರ್ಟ್ 8 ಎಪಿಸೋಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ವಿಡಿಯೋ ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬೈ.